ಮುನ್ನೋಳಿ ಇದ್ರಾಗ್ರಿ ಕ್ಷೇತ್ರದೊಳಗೆ ಇಲ್ಲಿ ಯಾರ್ಯಾರ ಬರೋರಿದ್ರ ನಾ ಅದೇನ್ರಿ, ಬರ್ರಿ ನೀವು ಏನ್ ಹೆದರ್ಬ್ಯಾಡ್ರಿ. ನಮ್ಮ ಸಲುವಾಗಿ ನಾವು ಬಡ್ದಾಡೋಣ್ರಿ, ಅವ್ರ ಸಲುವಾಗಿ ಅವ್ರು ಬಡ್ದಾಡ್ರಿ, ನಮ್ಮ ಹೊಟ್ಟೆ ಸಲುವಾಗಿ ನಾವು ಬಡ್ದಾಡೋಣ್ರಿ. ಎಷ್ಟು ದುಡುದ್ ದುಡುದ್ ದುಡ್ದು ಕೈಕಾಲೆಲ್ಲ ಮುರಿದು ಹೆಂಗಾಗಿದ ನೋಡ್ರಿ. ನಾನು ಖರೇನ ಕೈಕಾಲು ಮುರಿದವ್ರು ಎಷ್ಟು ದುಡಿಯೋದ್ರಿ, ರಾತ್ರಿ ಆಗ್ಲಿ ಗಾಡಿ ಬಡ್ಕೊಂಡ್ ಹೋಗೋದ ಅದೆಲ್ಲ ಮಾಡೋದ್ರಿ. ಮತ್ತ್ ರೈತ್ರಿಗೆ ಹೋಗೋಣ ಬೆಲೆ ನನ ಇಲ್ರಿ, ಯಾರು ಬೆಲೆ ಕೊಡುದಿಲ್ರಿ. ಏನ್ ಕೊಡ್ತಾರಿ ಬೆಲೆ ಯಾರಿಗ್ರಿ? ಏನ್ರಿ ಹೇಳಕ್ ಹೋಗೋಣ, ಏ ಅಂತದೈತ್ ಹೋಗಿ ಇಂಥದೈತ್ ಹೋಗಿ, ಏ ಮನಿಗ್ ಹೋಗಿ ತಗೊಂಡ್ ನಿನ್ನು ಬಿಟ್ಟು ಹೋಗೋರ್ ನೋಡ ಅಂತ ಹೇಳ್ತಾರ್ರಿ ಅವ್ರು ನಮಗ. ಹಾ, ಬಿಟ್ಟು ಹೋಗೋರ್ ಅಂತ ಹೇಳ್ತಾರ್ರಿ. ಮತ್ತ ನಾವ್ ಯಾರಿಗ್ ಹೆದರುದ್ ಬೇಡ, ಎಲ್ಲಾರು ರೈತರ ಇದೇವು. ರೈತರು ಬಿಟ್ರೆ ಯಾರು ಬ್ಯಾರೆ ಅವ್ರು ಇಲ್ಲ ರೀ ಇಲ್ಲಿ. ರೈತರು ದುಡ್ದಾಗ ಎಲ್ಲಾರು ಅನ್ನ ಉಣ್ತಾರ್ರಿ, ಯಾರು ಹೆದರ್ಕೋಬೇಡ. ಬಂದ್ ಬಿಡ್ರಿ ನಮ್ ಕಡೆ, ಬಂದ್ ಬಿಡ್ರಿ, ಸಂಘದೊಳಗ್ ಸೇರೋಣ್ರಿ. ನಾವು ನಮ್ದು ಏನ್ ಬೇಡಿಕೆ ಐತಿ, ನಾವು ತುಡುಗ್ಲಿ ಅದು ತುಡುಗ್ ಅದು ಮಾಡುದಿಲ್ರಿ ಅವ್ರದ್ದು. ನಮ್ದು ಬೇಡಿಕೆನ ನಾವು ತಗೊಳ್ಳೋಣ್ರಿ. ನಮ್ಗೆ ಒಬ್ರಿಗೆ ಆದ್ರೆ ಕುಡುದಿಲ್ರಿ ಅವ್ರು, ನನಗೂ ಆದ್ರೆ ಕುಡುದಿಲ್ಲ, 20 ಮಂದಿಗೆ ಕುಡುದಿಲ್ಲ, 100 ಮಂದಿಗೆ ಕುಡುದಿಲ್ಲ. ಒಂದ್ ಜೂಟ್ ಗಟ್ಟಿ ಹಾದಿ ಅಂದ್ರೆ ತಾನೇ ಎಲ್ಲಾರು ನಾವ್ ಹೇಳ್ದಂಗೆ ಕೇಳ್ತಾರ್ರಿ, ಅವ್ರು ಹೇಳ್ದಂಗ ನಾವ್ ಕೇಳೋಣ್ರಿ. ಹಾ, ಕೇಳೋಣ್ರಿ, ಯಾರು ಏನು ಹೆದರ್ಕೊಳ್ಳೋದಿಲ್ಲ ಏನಿಲ್ಲ. ಎಲ್ಲಾರು ಬರ್ರಿ, ಒಂದು ನಮ್ಮದು ಸಂಘ ತಯಾರು ಮಾಡೋಣ್ರಿ. ಒಂದು ಸಂಘ ತಯಾರು ಮಾಡಿ ನಾವು ಚಂದ ಹಂಗೆ ರೈತರ ಪಾರಾಗಿ ದೇವ್ರು ಎಲ್ಲಾರು ಒಂದಿನ ಸಾಯ್ದು ಇಟ್ಟು ರೊಕ್ಕ ಮಾಡಿದವ ಸಾಯತಾನ್ರಿ, ಈಟ ಏನು ಇಲ್ದವ ಸಾಯತಾನ್ರಿ. ಮತ್ತ ಅದನ್ನೆಲ್ಲಾ ತಗೊಂಡ ನಾವ್ ಏನ್ ಬೇಡ, ಹೊಟ್ಟಿಗೆ ಉಣ್ಣುಣ್ರಿ ಎಲ್ಲಾರು ಸಮಾಧಾನದಿದ್ರ, ರಕರಕ್ ಬೇಡ, ಕೊರತೆ ಬೇಡ, ತಿಂದು ಎಲ್ಲಾರು ಕೂಡಿ ಸಾಯ್ನು. ರೈತರೆಲ್ಲ ಬರ್ರಿ, ಸಂಘ ಮಾಡೋನು, ಸಂಘ ಸೇರುನು, ನಾವು ಜೈಕಾರ ಹಾಕೋ ತಿರ್ಗ್ಯಾಡೋನು. ನಮಗ್ ಕುಡಿಪ ನಮ್ಮದ್ ಬೇಡಿಕೆ ಏನೈತಿ ಎಲ್ಲಾರು ಬದಿಲ್ ಬೇಡೋನು. ಯಾರು ಏನು ಹೆದರ್ಕೋಬ್ಯಾಡ್ರಿ, ಎಲ್ಲಾರು ಬರ್ಯವ, ಎಲ್ಲಾರು ಕೂಡಿ ಮಾಡೋನು. ಹೆಣ್ಮಕ್ಳು ಬರ್ರಿ, ಗಂಡ ಮಕ್ಳು ಬರ್ಲಿ, ನಮ್ಮ ಅಕ್ಕಂಗ್ಯಾರ್ ಬರ್ರಿ, ನಮ್ಮ ತಾಯಿಂದ್ರ ಬರ್ರಿ, ನಮ್ಮ ಅಕ್ಕಂಗ್ಯಾರ್ ಬರ್ರಿ, ಮತ್ತ ನಮ್ಮ ಅಣ್ಣ ಬರ್ರಿ, ಅಪ್ಪಗಳು ಬರ್ರಿ, ಕಾಕಾಗಳು ಬರ್ರಿ, ಎಲ್ಲಾರು ಬರ್ರಿ ಬಾಬಾ. ಇದ್ರೊಳಗೆ ಏನು ಮಹತ್ವ ಇಲ್ಲ, ಭಾಳ ಭಾರಿ ಐತ್ರಿ ದಗದ. ನಾವು ಸುಳ್ಳ ಕೈತಿ ಗುರ್ನಾ ಮೇಸ್ತೇವ್ರಿ ಅಪ್ಪ, ಕೈತಿ ಗುರ್ನಾ ಮೇಸ್ತೇವಿ ನಾವು ಸುಳ್ಳಾರ. ಕೈತಿ ಗುರ್ನಾ ಮೇದ್ ಹೋಗ್ತಾವ್, ನಾವು ಖಾಲಿ ಕುಣ್ತೇವ್ರಿ ಇಲ್ಲಿ. ಮತ್ತ ಕಲ್ಲು ಆಡ್ಸೋದ, ಕಸ ಕೆತ್ತೋದ, ಮತ್ತ ಒಣ ಕಡಿಗೆ ಎಮ್ಮಿಗೆ ಹಾಕೋದ, ನಾವು ಖಾರ ರೊಟ್ಟಿ ತಿನ್ನೋದ.
ಇದನ್ನ ಬಿಟ್ಟು ಉಳಿದಿಲ್ಲ.
ಆತ್ರಿ, ನಾ ಇದನ್ನ ಹೇಳಿ ನನ್ನ ಮಾತು ಮುಗಿಸ್ತೇನ್ರಿ. ಎಲ್ಲಾರು ಶಾಂತಿಯಿಂದ ಸಮಾಧಾನದಿಂದ ಸಂಘ ಮಾಡೋಣ್ರಿ, ಒಂದ್ ದೊಡ್ಡದಂತ ಸಂಘ ಕಟ್ಕೊಂಡ್ರಿ ನಾವು ಎಲ್ಲ ಹಳ್ಳಿಗಳ್ದಾಗ. ನಾ ಅಂತೂ ಹೇಳಾಕೇರಿ ಕೇಳಾಕೇರಿ ನಾನು ಯಾರಿಗೆ ನಾ ಹೆದರಾಕ್ ಬರೋದಿಲ್ರಿ, ಅನ್ಸಾಕದು. ನಾವ್ ಯಾರ್ದಂತೂ ತಿನ್ನೋದಿಲ್ರಿ, ನಮ್ಮದ್ ನಾವ ತಿಂತೇವ್ರಿ. ನನ್ನ ಮಾತು ಮುಗಿಸ್ತೇನ್ರಿ ಅಪ್ಪ, ಎಲ್ಲಾರ್ಗೂ ನಮಸ್ಕಾರಗಳು.
ಮತ್ತು ಏನು ಹೇಳ್ಬೇಕಪ್ಪ ಅಂದ್ರೆ, ನಾವು ಯಾಕೆ ನೀರಾವರಿಗೆ ಬೆಳಗಾವಿ ಹೋಗಿದ್ದು, ನಮ್ಮಲ್ಲಿ ಎರಡು ಟ್ರಕ್ ಓದಿದ್ದು, ನಾವು ರೈತ ಸಂಘದಾಗ ಬಡ್ಡಿಂದ ಇದ್ದೆವು. ಅದು ನಮ್ಮದು ಯಾರೂ ಅವ್ರು ಕಬಲು ಕೊಡೋದಿಲ್ಲ. ಈಗ ಏನೈತಿ, ನಾವು ಶಶಿಕಾಂತಣ್ಣ, ಬಾಬಾಗೌಡ, ನಂಜುಂಡ ಸ್ವಾಮಿಗಳ ಎಲ್ಲ ಕಡೆ ಹೋಗಿ ಬಂದೆವು ನಾವು. ಅದೆಲ್ಲ ಬಿಟ್ಟು ಕಳಿಸಿದ ಹೊಸ ಗಂಟನೆ ಚಾಲು ಮಾಡಿದೆವು ನಾವು ರೈತ ಸಂಘದಿಂದ, ಕುಲಕಾರದಿಂದ. ನಮ್ದು ಎಲ್ಲ ಚಲೋ ಆಗಲಿ. ಎಲ್ಲರೂ ಈಗೇನು ಟಾವಲ್ ಕೊಟ್ಟಿದ್ದೇವೆ, ಕೈ ಮುಗಿದು ನಿಮ್ಗೆ ಹೇಳ್ತೇವೆ, ಯಾರೂ ಟಾವಲ್ ತೆಗಿಬ್ಯಾಡ.
ಯಾಕಂದ್ರೆ ನಾವು ಬೆಳಗಾವಿಯಾಗ ಎರಡು ಬಂಡಲ್ ಟವಲ್ ಕೊಟ್ಟ ಕಸಿಂದ ಮೂರಿಗೆ ಬರೋದಕ್ಕ ಟವಲ್ ಮುಚ್ಚಿಟ್ಕೊಂಡೇರಿ. ತೆಗಿಬ್ಯಾಡ್ರಿ, ನಿಮ್ಮ ಕೈ ಮುಗಿದು ಹೇಳ್ತಾ. ಇದೊಂದು ನಂದು ಅಭಿಯಾನ. ಏನೂ ಬರ್ಲಿ ಒಕ್ಕಟ್ಟಿರ್ಲಿ. ಇದನ್ನೊಂದು ಕೈ ಮುಗಿದು ನಂದು ಎರಡು ಮಾತು ಮುಗಿಸ್ತೇನ್ರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕೂಲಿ ಕಾರ್ಮಿಕರ ಹಿತಾಸಕ್ತಿಗೆ, ಕೂಲಿ ಕಾರ್ಮಿಕರ ಹಿತಾಸಕ್ತಿಗೆ. ಜೈ ಜವಾನ್, ಜೈ ಜವಾನ್.